ಭಾರತದ ಪರಂಪರೆಯಲ್ಲಿ ಅನ್ನದಾನಕ್ಕೆ ತನ್ನದೇ ಆದಂತಹ ಮಹತ್ವ ಇದೆ. ವೇದ ಪುರಾಣಗಳು ಹಸಿದವರಿಗೆ ಅನ್ನದಾನದ ಸೇವೆಗೆ ಬಗ್ಗೆ ಮಹತ್ತರ ಸ್ಥಾನವನ್ನ ನೀಡಿದೆ. ಇದನ್ನೇ ಅರಿತ ಓರ್ವ ಬಡ ರೈತ ಕುಟುಂಬದ ಉದ್ಯಮಿ ತನ್ನ ಬಡತನದ ದಿನಗಳನ್ನ ನೆನೆದು ಯಾರು ಕೂಡ ಹಸಿವಿನಿಂದ ಬಳಲಬಾರದು ಎಂದು ತನ್ನ ಕಷ್ಟದ ದಿನಗಳನ್ನ ನೆನೆದು ಅಲ್ಪ ಸೇವೆಗಾಗಿ ತನಗೆ ಎಷ್ಟು ಸಾಧ್ಯವೋ ಅಷ್ಟು ಜನಕ್ಕೆ ಮಧ್ಯಾಹ್ನ ಊಟ ನೀಡುತ್ತಾ ಬಂದು ಒಂದು ವರ್ಷ ಪೂರೈಸಿ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಅಷ್ಟಕ್ಕೂ ಯಾರು ಈ ವ್ಯಕ್ತಿ ಅಂತೀರಾ? ಈ ಸ್ಟೋರಿ ನೋಡಿ. ಮಠ ಮಂದಿರದಂತೆ ಅನ್ನ ಸಂತರ್ಪಣೆಗಿಳಿದ ಉದ್ಯಮಿ, ಒಂದು ವರ್ಷದಿಂದ ಹಸಿದವರಿಗೆ ಊಟದ ವ್ಯವಸ್ಥೆ. ಹೀಗೆ ಒಲೆಯ ಮೇಲೆ ಬಗೆ ಬಗೆಯ ಬಿಸಿ ಬಿಸಿಯಾಗಿ ತಯಾರಾಗ್ತಿರುವ ಅಡುಗೆ, ಆಹಾರ ಪದಾರ್ಥಗಳನ್ನ ತಯಾರಿಸುತ್ತಿರುವ ಮಹಿಳೆಯರು, ಇದೆಲ್ಲ ದೃಶ್ಯ ಕಂಡು ಬಂದಿದ್ದು ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಉದ್ಯಮಿ ರವಿ ಪೂಜಾರಿ ಮನೆಯಲ್ಲಿ. ಹೌದು, ರಕ್ತದಾನ, ನೇತ್ರದಾನ, ಅಂಗಾಂಗ ದಾನದಂತೆ ಈ ಉದ್ಯಮಿ ನಿರ್ಗತಿಕರಿಗೆ ಅನ್ನದಾನ ಮಾಡ್ತಿದ್ದಾರೆ. ಕಳೆದ ಒಂದು ವರ್ಷದಿಂದ ನಿರ್ಗತಿಕರಿಗೆ ಹಾಗೂ ಹಸಿದವರಿಗೆ ಮಧ್ಯಾಹ್ನದ ಊಟ ನೀಡ್ತಿದ್ದಾರೆ. ಸದ್ಯ ಈ ಮಹತ್ ಕಾರ್ಯಕ್ಕೆ ವರ್ಷ ತುಂಬಿದ ಹಿನ್ನೆಲೆ ಮತ್ತಷ್ಟು ಜನರಿಗೆ ಊಟದ ವ್ಯವಸ್ಥೆ ಮಾಡಿ ರವಿ ಪೂಜಾರಿ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಕಳೆದ ವರ್ಷದಿಂದ ಅಥಣಿ ಪಟ್ಟಣದ ನಿರ್ಗತಿಕರಿಗೆ ಹಾಗೂ ಹಸಿದವರಿಗೆ ಮಧ್ಯಾಹ್ನದ ಊಟ ನೀಡುತ್ತಾ ಬಂದು ಇವತ್ತಿಗೆ ಒಂದು ವರ್ಷ ಪೂರೈಸಿದೆ. ವರ್ಷದ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದ ರವಿ ತಮ್ಮ ವಾಹನಗಳನ್ನ ಸಿಂಗಾರ ಮಾಡಿ ಅದರಲ್ಲಿ ಆಹಾರ ಪದಾರ್ಥಗಳನ್ನ ತುಂಬಿ ಮತ್ತಷ್ಟು ಜನರಿಗೆ ಬಡಿಸಿದ್ದಾರೆ. ರವಿ ಪೂಜಾರಿ ಕಾರ್ಯವನ್ನ ಸ್ಥಳೀಯರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಒಂದು ವರ್ಷದವರೆಗೆ ಈ ಒಂದು ಪ್ರಸಾದ ಸೇವೆಯನ್ನು ಮಾಡುವುದು, ಅದು ಸಿದ್ದೇಶ್ವರ ದೇವಸ್ಥಾನದ ಮುಂದೆ ನಿರ್ಗತಿಕರೇನು ಅಲ್ಲಿರ್ತಾರೆ ಅವ್ರಿಗೆಲ್ಲ ಪ್ರಸಾದವನ್ನು ಒದಗಿಸುವಂಥ ಕೆಲಸವನ್ನು ರವಿ ಅಣ್ಣ ಪೂಜಾರಿ ಅವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಥಣಿಯ ನಗರದ ಬಸ್ ಸ್ಟ್ಯಾಂಡ್ದಲ್ಲಿ ಕೂಡ ಈ ಸೇವೆಯನ್ನು ಮುಂದುವರಿಸಿದ್ದಾರೆ. ದಿವಸಕ್ಕೆ ಸುಮಾರು ಐವತ್ತರಿಂದ ನೂರು ಜನ ಅವರಿಗೆ ಪ್ರಸಾದ ಸೇವೆಯನ್ನು ಮಾಡುವಂಥ ಅವಕಾಶ ಅವ್ರಿಗೆ ಸಿಕ್ಕಿದೆ. ಮತ್ತು ಬರೇ ಒಂದು ವಾರ ಈ ಒಂದು ಸೇವೆಯನ್ನು ಮಾಡ್ಬೋದು ಅಥವಾ ಹದಿನೈದು ದಿವಸ ಮಾಡ್ಬೋದು, ಆದರೆ ವರ್ಷಗಟ್ಟಲೆ ಮಾಡೋದು ಕೂಡ ಭಾಳ ತುಂಬ ಕಷ್ಟದ ಕೆಲಸ. ಮೊನ್ನೆ ಹಾಗೆ ಸಹಜವಾಗಿ ಭೇಟಿಯಾದಾಗ ರವಿ ಅಣ್ಣವ್ರು ಹೇಳ್ತಾಯಿದ್ರು, ನಾನು ಜೀವಂತ ಇರುವವರೆಗೆ ಈ ಪ್ರಸಾದ ಸೇವೆಯನ್ನು ಮುಂದುವರಿಸ್ಬೇಕಂತೇಳಿ ನನ್ನ ಒಂದು ಇಚ್ಛೆ ಇದೆ ಅಂತ, ಅವರ ಸಂಕಲ್ಪ ಇದೆ ಅಂತ ಹೇಳ್ತಾಯಿದ್ರು. ಅವರ ಸಂಕಲ್ಪ ಸಿದ್ಧಿ ಆಗಲಿ.
ಉದ್ಯಮಿ ರವಿ ಪೂಜಾರಿ ಕೂಡ ಬಾಲ್ಯದಲ್ಲಿ ಸಾಕಷ್ಟು ಕಷ್ಟ ಅನುಭವಿಸಿದ್ರು, ಬಡತನದಿಂದ ಬೆಂದಿದ್ರು. ಆ ಸ್ಥಿತಿಗಳನ್ನ ನೆನೆದು ನನ್ನಂತೆ ಬೇರೆ ಯಾರು ಆಹಾರವಿಲ್ಲದೆ ಸಂಕಷ್ಟದಲ್ಲಿ ಇರಬಾರದು ಎಂದು ನಿರ್ಧರಿಸಿದ ರವಿ ತಾನು ದುಡಿದ ಹಣದಲ್ಲಿ ಅಲ್ಪ ಪ್ರಮಾಣವನ್ನ ಬಡವರಿಗೆ ಮೀಸಲಿಟ್ರು. ಈ ಮೀಸಲಿಟ್ಟ ಹಣದಲ್ಲಿ ಕಳೆದ ಒಂದು ವರ್ಷದಿಂದ ಹಸಿದವರಿಗೆ ಊಟವನ್ನ ನೀಡ್ತಾ ಬಂದಿದ್ದಾರೆ. ಪ್ರಾರಂಭದಲ್ಲಿ ಹಲವರಿಂದ ಟೀಕೆ ಕೇಳಿ ಬಂದ್ರೂ ಕುಗ್ಗದೆ ತಾನು ದುಡಿದ ಹಣದಲ್ಲಿ ದೇವರ ಸ್ವರೂಪಿಯಾದ ಜನರಿಗೆ ಅನ್ನ ನೀಡುವುದು ತಪ್ಪಲ್ಲ, ಹೀಗಾಗಿ ಈ ಕಾರ್ಯಕ್ಕೆ ಮುಂದಾದೆ. ನಾನು ಜೀವಂತವಾಗಿ ಬದುಕಿರುವವರೆಗೆ ಅನ್ನದಾನ ಮಾಡುವ ಕಾರ್ಯ ಮುಂದುವರೆಸ್ತೇನೆ. ಯಾವುದೇ ಕಾರಣಕ್ಕೂ Annasantarpane ಕಾರ್ಯವನ್ನ ಬಿಡುವುದಿಲ್ಲ. ಇದರಿಂದಾಗಿ ಯಾವುದೇ ನಾನು ಫಲಾಪೇಕ್ಷೆ ಬಯಸುವುದಿಲ್ಲ ಎಂದು ಹೇಳಿದ್ದಾರೆ.
ಅನ್ನದಾಸೋಹ ಮಾಡೋದು ಬಹಳ ಕಷ್ಟದ ಕೆಲಸ ಐತಿ. ಆದರೂ ಆ ಭಗವಂತ ಒಂದು ಏನೋ ಶಕ್ತಿ ಕೊಟ್ಟನು, ಆ ದೇವರೊಂದು ಏನೋ ಶಕ್ತಿ ಕೊಟ್ಟನು. ತಮ್ಮೆಲ್ಲರ ಗುರು ಹಿರಿಯರ ಆಶೀರ್ವಾದದಿಂದ ಒಂದು ವರ್ಷ ಪೂರ್ಣಗೊಂಡಿದೆ ಅನ್ನುವಂಥ ಮಾತನ್ನು ತಮ್ಮೆಲ್ಲರ ಜೊತೆ ಹಂಚಿಕೊಳ್ಳಲು ನನಗೆ ಅತ್ಯಂತ ಸಂತೋಷ ಅನಿಸ್ತದೆ. ಜೊತೆಯಾಗಿ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಈ ದಾಸೋಹ ಪ್ರಾರಂಭಕ್ಕಿಂತ ಮುಂಚೆದಲ್ಲಿ ಅನೇಕರು ಕೆಲವೊಂದು ಟೀಕೆ ಟಿಪ್ಪಣಿಗಳು ಅಥಣಿಯಾದ್ಯಂತ ಇದ್ದು, ಇದನ್ನು ನಾಲ್ಕು ದಿವ್ಸ ಮಾಡ್ತಾರ, ಮೂರು ದಿವ್ಸ ಮಾಡ್ತಾರ, ವಾರ ಮಾಡ್ತಾರ ಅನ್ನುವಂಥ ವಿಚಾರಗಳಕ್ಕೆಲ್ಲ ಜ ಜನರ ತಲೆಯೊಳಗಿತ್ತು. ಆದರೆ ಅವತ್ತು ನಾನು ಹೇಳಿದ್ದೆ, ಇಲ್ಲ ನಾನು ಕಾಲವೇ ಉತ್ತರ ಕೊಡ್ತೈತಿ, ಅದರಿಂದ ಜಾಸ್ತಿ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಆಗಾದರೂ ನನಗೆ ಟೀಕೆ ಟಿಪ್ಪಣಿಗಳು ಬಂದಿದ್ದು, ಈಗಾದರೂ ಅನೇಕ ಚರ್ಚೆಗಳು ನಡೀತಾವೆ. ಇದೆಲ್ಲ ರಾಜಕೀಯ ಪ್ರೇರಿತ, ರಾಜಕೀಯ ಮತ್ತೊಂದು ಮಗದೊಂದು ಅಂತ ನಾ ಭಾಳ ಸಲ ಇದನ್ನು ಹೇಳ್ಕೊತ ಬಂದಿದ್ದೀನಿ. ಆದರೂ ನನ್ನ ವಿಚಾರ ಹೇಳಬೇಕಾಗತ್ತೆ, ಇದು ಯಾವುದೂ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಸೇವೆ ಅಲ್ಲ. ಇದು ಬೈ ಬರ್ತ್ ನನ್ನ ಹುಟ್ಟಿನಿಂದ ಬಂದಿರತಕ್ಕಂಥ ಸಮಾಜ ಸೇವೆ. ಇದನ್ನು ಯಾವತ್ತೂ ಕಾರಣಕ್ಕೂ ನಾನು ನಿಲ್ಸಂಗಿಲ್ಲ.
ಒಟ್ನಲ್ಲಿ ಅನ್ನದಾನಕ್ಕೆ ಸಮಾನಾದ ದಾನವು ಬೇರೊಂದಿಲ್ಲ. ಇದು ಅತ್ಯಂತ ಶ್ರೇಷ್ಠ ದಾನವು. ಎಲ್ಲ ಮಾನವರ ಮೂಲಭೂತ ಅವಶ್ಯಕತೆ ಅನ್ನ. ಈ ವಿಶ್ವದ ಉತ್ಪತ್ತಿ ಮತ್ತು ಬೆಳವಣಿಗೆಗೆ ಅನ್ನವನ್ನ ಆಧರಿಸಿದ ಹಸಿದ ಹೊಟ್ಟೆಯನ್ನ ತುಂಬಿಸಿ ರವಿ ಬಡವರಿಗೆ, ನಿರ್ಗತಿಕರಿಗೆ ಜೀವನದಲ್ಲಿ ಬೆಳಕಾಗಿ ಬಂದಿದ್ದಾರೆ. ಇವರ ಸಮಾಜಮುಖಿ ಕಾರ್ಯಗಳು ಇನ್ನೂ ಇದೇ ರೀತಿ ಮುಂದುವರಿಯಲಿ ಎಂಬುದು ಜನರ ಆಶಯವಾಗಿದೆ. Shivaraj Nesargi, Zee Kannada news, Chikkodi.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.